ಡೇ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಎಲ್ಲರನ್ನ ಕ್ಲಾಸ್ ತಗೊಳಕ್ಕೆ ಬರ್ತಾರೆ. ಅದರಲ್ಲಿ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವ್ರನ್ನ ಕ್ಲಾಸ್ ತಗೊಂಡಿದ್ದೇ ತಗೊಂಡಿದ್ದು, ಹಿಗ್ಗ ಮುಗ್ಗ ಬೈದಿದ್ದೇ ಬೈದಿದ್ದು. ಅದಕ್ಕೆ ಮುಖ್ಯ ಕಾರಣ ಅಂದರೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಅವರ ಗೋಳು ಹೊಯ್ಕೊಂಡಿದ್ದು ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಗಿಲ್ಲಿ ನಟ ರಕ್ಷಿತಾ ಶೆಟ್ಟಿ ಅವ್ರನ್ನ ಪ್ರೊಟೆಕ್ಷನ್ ಮಾಡಿ ಮಾತಾಡಿದ್ರಂತೆ, ಅದಕ್ಕೆ ಅವರಿಗೆ ಕಿಚ್ಚನ ಚಪ್ಪಾಳೆ ಬೇರೆ. ಎಲ್ಲದಕ್ಕೂ ಮುಖ್ಯವಾಗಿ ಮೊದಲನೇ ಫೈನಲನ್ನು ಕಾಕ್ರೋಚ್ ಸುಧೀರ್ ಅವರು ಗೆದ್ಕೊಂಡ್ರು. ಆದರೆ ಅವ್ರಿಗೆ ಯಾವುದು ಕಪ್ಪು ಸಿಗಲಿಲ್ಲ, ಸಿಕ್ಕಿದ್ದು ಬರೀ ಚಿಪ್ಪು ಅಂತಲೇ ಹೇಳ್ಬೋದು. ಯಾಕಂದರೆ ನಾಲ್ಕೈದು ಜನರಲ್ಲಿ ಹೆಚ್ಚು ಅಂಕಗಳನ್ನು, 5ಕ್ಕೆ 5 ಅಂಕಗಳನ್ನು ಪಡೆದುಕೊಂಡು ಈ ಬಿಗ್ ಬಾಸ್ನ ಮೊದಲನೇ ಫೈನಲನ್ನು ಗೆದ್ಕೊಂಡ್ರು. ಆದರೆ ಅದಕ್ಕೆ ಅವರಿಗೆ ಯಾವುದೇ ರೀತಿಯಿಂದ ಅವಾರ್ಡ್ಸ್ ಆಗಲಿ, ರಿವಾರ್ಡ್ಸ್ ಆಗಲಿ, ಯಾವುದೇ ರೀತಿಯಿಂದ ಸಪೋರ್ಟಿಂಗ್ ಆಗಲಿ ಈ ಬಿಗ್ ಬಾಸ್ ಟೀಮ್ನಿಂದ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಈ ಎಲ್ಲದರ ನಡುವೆ ಹೆಚ್ಚು ಬೆಳಕಿಗೆ ಬಂದಿದ್ದು ಅಂದರೆ, ಹೆಚ್ಚು ಪ್ರಚಲಿತವಾಗಿ ಚರ್ಚೆಗೆ ಬಂದಿದ್ದು ಅಂದರೆ ಈ ರಕ್ಷಿತಾ ಶೆಟ್ಟಿ ಅವ್ರನ್ನ ಈ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ಕ್ಲಾಸ್ ತಗೊಂಡಿದ್ದು, ಭೂತದ ರೀತಿ ಗೆಜ್ಜೆ ಸೌಂಡ್ ಮಾಡಿ ಹೆದರಿಸಿ, ಲೈಟ್ ಬಂದ್ ಮಾಡಿ ಅವ್ರನ್ನ ಹೆದರ್ಸೋಕ್ಕೆ ಪ್ರಯತ್ನ ಮಾಡಿ ಅವ್ರ ಜೊತೆ ಜಗಳ ಮಾಡಿದ್ದು ಒಂದು ದೊಡ್ಡ ಮಟ್ಟದ ಕಿಚ್ಚ ಸುದೀಪ್ರವರ ಕ್ಲಾಸ್ ನಡೆಯಲಿಕ್ಕೆ ಕಾರಣವಾದ ಅಂಶ ಅಂತಲೇ ಹೇಳ್ಬೋದು. ಇದರ ನಡುವೆ ಈ ವಾರದಲ್ಲಿ ಮಂಜು ಭಾಷಿಣಿ ಹಾಗೂ ರಾಶಿಕಾ ಶೆಟ್ಟಿ ಅವರು ಮನೆಯಿಂದ ಎಲಿಮಿನೇಟ್ ಆಗಿಬಿಟ್ರು. ಮನೆ ದಾರಿ ಹಿಡ್ಕೊಂಡು ಸೂಟೇಸ್ ಎತ್ಕೊಂಡು ಮನೆಗೆ ಹೋಗ್ಬಿಟ್ರು ಅಂತಲೇ ಹೇಳ್ಬೋದು. ಈ ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಚರ್ಚೆಗೆ ಬಂದಿದ್ದು ಮಾತ್ರ ಈ ಅಶ್ವಿನಿ ಗೌಡ, ಜಾನ್ವಿ ಹಾಗೂ ರಕ್ಷಿತಾ ಶೆಟ್ಟಿ ಈ ಮೂರು ಜನರಲ್ಲಿ ನಡೆದಂಥ ಒಂದು ಘಟನೆ ಕುರಿತು ಏನು ರಕ್ಷಿತಾ ಶೆಟ್ಟಿ ಅವ್ರನ್ನ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ಸೇರಿಕೊಂಡು ಗೆಜ್ಜೆ ಶಬ್ದ ಮಾಡುವುದರ ಮೂಲಕ, ಲೈಟ್ ಆಫ್ ಆನ್ ಮಾಡುವುದರ ಮೂಲಕ ಅಮ್ಮಗೆ ಭೂತದ ರೀತಿಯಲ್ಲಿ ಹೆದರ್ಸಿರ್ತಾರೆ ಅಮ್ಮ ಒಬ್ಬಂಟಿಯಾಗಿದ್ದಾಗ. ಇದರ ಕುರಿತು ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಕ್ಲಾಸ್ ತಗೊಳ್ತಾರೆ, ಆಯಮ್ಮನ ಜೊತೆ ಜಗಳನೂ ಮಾಡ್ತಾರೆ. ಬಾಯಿ ಮುಚ್ಕೊಂಡು ಮಲ್ಕೋ ಎನ್ನುವಂಥ ಏನು ಅಶ್ವಿನಿ ಗೌಡ ಅವರ ದಾದಾಗಿರಿಯ ಮಾತುಗಳ ವಿರುದ್ಧ ಕೂಡ ಕಿಚ್ಚ ಸುದೀಪ್ ಅವರು ಒಂದು ರೊಚ್ಚಿಗೆದ್ದು ಅವ್ರನ್ನ ಸಖತ್ತಾಗಿ ಕ್ಲಾಸ್ ತಗೊಳ್ತಾರೆ. ಎಲ್ಲದಕ್ಕೂ ಮುಖ್ಯವಾಗಿ ಇಲ್ಲಿದ್ದಂಥದ್ದು ಈ ವ್ಯಕ್ತಿತ್ವದ ಒಂದು ಆಟ. ಇದರಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕಾಗಿರುವಂಥದ್ದು ರಕ್ಷಿತಾ ಶೆಟ್ಟಿ ಅವರೇ ಹೊರತು ಈ ಗಿಲ್ಲಿ ಅವರಲ್ಲ. ಗಿಲ್ಲಿ ಅವ್ರಿಗೇನೋ ರಕ್ಷಿತಾ ಶೆಟ್ಟಿ ಪರವಾಗಿ ಸ್ಟ್ಯಾಂಡ್ ತೊಗೊಂಡ್ರು ಅಂತ ಕಿಚ್ಚನ ಚಪ್ಪಾಳೆ ಸಿಕ್ತು. ಆದರೆ ಈ ರಕ್ಷಿತಾ ಶೆಟ್ಟಿ ಯಾಕೆ ಸ್ಟ್ಯಾಂಡ್ ತಗೊಳ್ತಿಲ್ಲ ಅನ್ನುವಂಥದ್ದು ಮಾತ್ರ ಇಲ್ಲಿ ಈ ಪ್ರೇಕ್ಷಕರಿಗೆ ಕಾಡುವಂಥದ್ದು. ಆಮ್ಮಗೆ ಸರಿಯಾಗಿ ಕನ್ನಡ ಬರಲ್ಲ, ಸರಿಯಾಗಿ ಅದನ್ನು ಅಭಿವ್ಯಕ್ತಿ ಮಾಡೋಕ್ಕಾಗಲ್ಲ, ಹೊರಗಡೆ ಹೃದಯದ ಮಾತನ್ನು ಹೊರಗಡೆ ಹೇಳೋಕ್ಕಾಗ್ತಿಲ್ಲ. ಅಂಥ ಒಬ್ಬ ಹುಡುಗಿ ಈ ಬಿಗ್ ಬಾಸ್ನಲ್ಲಿ ಏನು ಆಟ ಆಡ್ತಾಳೆ ಅನ್ನುವಂಥ ಪ್ರಶ್ನೆ ಮಾತ್ರ ಈಗ ಕರ್ನಾಟಕದಲ್ಲಿ ಕೇಳಿ ಬರ್ತಾ ಇದೆ. ಇಂಥವ್ರನ್ನ ಎಷ್ಟು ದಿನ ಇಟ್ಕೊಳ್ತಾರೆ ಕಿಚ್ಚ ಸುದೀಪ್ ಅವರು, ತಮ್ಮ TRPಗೋಸ್ಕರ ಇಟ್ಕೊಳ್ತಿದ್ದಾರೆ ಅನ್ನುವಂಥ ಮಾತು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಅವರವರ ವ್ಯಕ್ತಿತ್ವವನ್ನು ಟಾಸ್ಕಿಗೆ ತಕ್ಕಂಗೆ ಆ ಸ್ಪರ್ಧಿಗಳು ಇಲ್ಲಿ ತೋರ್ತಾರೆ. ಅದನ್ನು ಕಿಚ್ಚ ಸುದೀಪ್ ಅವರು ಬೈಯುವಂಥ ಅವಶ್ಯಕತೆ ಇರುವುದಿಲ್ಲ. ಆ ಬಿಗ್ ಬಾಸ್ನವರು ಯಾವ ರೀತಿ ಈ ಸ್ಪರ್ಧಿಗಳು ಆಟ ಆಡ್ತಾರೆ ಅನ್ನುವಂಥದ್ರ ಮೇಲೆ ಪಾಯಿಂಟ್ಸ್ಗಳನ್ನು ಕೊಡ್ತಾ ಅವರ ವ್ಯಕ್ತಿತ್ವವನ್ನು ಅಳಿಬೇಕೇ ಹೊರತು ಈ ವ್ಯಕ್ತಿತ್ವವನ್ನು ತುಳಿಲಿಕ್ಕೆ ಬೈಯುವಂಥ ಕೆಲಸವನ್ನು ಕಿಚ್ಚ ಸುದೀಪ್ ಅವರು ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ ಅನ್ನುವಂಥದ್ದನ್ನು ನಾನು ಇಡೀ ಸ್ಪರ್ಧಿಗಳ ಪರವಾಗಿ ನಾನು ಈ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಎಲ್ಲದಕ್ಕೂ ಮುಖ್ಯವಾಗಿ ಏನು ಈ ಕಾಕ್ರೋಚ್ ಸುಧೀರ್ ಅವ್ರು ಗೆದ್ಕೊಂಡ್ಬಿಟ್ರಲ್ಲ ಮೊದಲ ಬಿಗ್ ಬಾಸ್ ಫೈನಲನ್ನು, ಅದರಲ್ಲಿ ಅವ್ರಿಗೆ ಏನು ಕೊಟ್ರಿ ನೀವು? ಯಾತಕ್ಕಾಗಿ ಆಟವನ್ನು ಆಡಿಸಿದ್ರಿ? ಯಾತಕ್ಕಾಗಿ ನೀವು ಆ ಮೊದಲನೇ ಫೈನಲನ್ನು ಇಡಬೇಕಾಯಿತು? ಇಟ್ಟ ಮೇಲೆ ಅವ್ರಿಗೆ ಏನಾದರೂ ಪ್ರೈಸ್ ಮನಿನೋ ಅಥವಾ ಯಾವುದಾದ್ರೂ ಕಪ್ಪು, ಏನಾದರೂ ಶೀಲ್ಡೋ, ಏನಾದರೂ ಪ್ರಶಂಸೆನೋ ಕೊಡಬೇಕಾಗಿತ್ತು. ಆದರೆ ಕೇವಲ ಹೆಸರಿಗೆ ಮಾತ್ರ ಅವ್ರನ್ನ ಕಪ್ ಮೊದಲನೇ ಫೈನಲಿಸ್ಟ್ ಅಂತ ಘೋಷಣೆ ಮಾಡಿಬಿಟ್ಟಿದ್ದೀರಿ. ಬಿಗ್ ಬಾಸ್ನವರೇ, ಇಂಥ ಲುಚ್ಚ ಥರ್ಡ್ ಕ್ಲಾಸ್ ಟ್ರಿಕ್ಸನ್ನು ಯಾಕೆ ಬಳಸ್ತೀರಾ? ಒಬ್ಬ ಸ್ಪರ್ಧಿಗಳನ್ನು ಯಾಕೆ ಈ ರೀತಿ ತುಳಿತೀರಾ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಮುಖ್ಯವಾಗಿ ಅಶ್ವಿನಿ ಗೌಡರವರು ಹಿರಿಯರು, ತಾಳ್ಮೆ ಇರುವಂಥವರು, ಬುದ್ಧಿವಂತರು, ಚೆನ್ನಾಗಿ ಆಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿಯ ಥರ ಗಂಡ್ಬುರಿ ಥರ ಬಿಹೇವಿಯರ್ ಮಾಡ್ತಾ ಇಲ್ಲ. ಹಾಗಾಗಿ ಯಾರನ್ನು ಟೀಚ್ ಮಾಡ್ಬೇಕಂದ್ರು, ಯಾರನ್ನು ಬುದ್ಧಿವಾದ ಹೇಳ್ಬೇಕಂದ್ರು ಕಿಚ್ಚ ಸುದೀಪ್ ಅವರಾಗಲಿ, ಬಿಗ್ ಬಾಸ್ ಅವರಾಗಲಿ ವಿಚಾರ ಮಾಡಿ ಮಾತಾಡಬೇಕಾಗತ್ತೆ. ಯಾಕಂದರೆ ಕರ್ನಾಟಕದ ಇಡೀ 6-7 ಕೋಟಿ ಜನ ಈ ಬಿಗ್ ಬಾಸನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಮಾತ್ರ ನಿಮ್ಮ ಧ್ಯಾನದಲ್ಲಿ ಇರಲಿ ಅಂತ ನಾನು ಹೇಳ್ತೀನಿ.